ನೋಡಿ, ನಿಮ್ಗೆ ಯಾರಾದರೂ whatsapp ಮೆಸೇಜ್ ಮಾಡಿದ್ರೆ ಅವರು ಮೆಸೇಜ್ ಮಾಡಿರೋದು ನಿಮಗೆ ನೋಟಿಫಿಕೇಷನಲ್ಲಿ ತೋರಿಸ್ಬಿಡುತ್ತೆ, ಏನು ಮೆಸೇಜ್ ಮಾಡಿದ್ದಾರೆ ಅಂತ. ಇವಾಗ ನೀವು ಅದನ್ನು ಆಫ್ ಮಾಡ್ಕೋಬೋದು. ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಬಟ್ ಅಲ್ಲಿ ನೋಟಿಫಿಕೇಷನಲ್ಲಿ ಏನು ಮೆಸೇಜ್ ಬಂದಿದೆ ಅಂತ ತೋರಿಸೋದಿಲ್ಲ. ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಈಗೆಲ್ಲೋ ನೀವು ಬಸ್ಸು ಗಿಸ್ಸಲ್ಲೆಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಯಾರಾದರೂ ಮೆಸೇಜ್ ಕಳಿಸಿದ್ರೆ ಅದು ನೋಟಿಫಿಕೇಷನ್ ಹೇಳಿದ ತಕ್ಷಣ ಪಕ್ಕದಲ್ಲಿ ಕೂತಿರೋರು ಕೂಡ ನೋಡ್ಕೋಬೋದು ತಾನೆ. ಅಥವಾ ನೀವು ಈಗ ಏನೋ ಯೂಟ್ಯೂಬ್ ವೀಡಿಯೋ ಎಡಿಟ್ ಏನೋ ಟ್ಯೂಟೋರಿಯಲ್ ಮಾಡ್ತಾ ಇರ್ತೀರಾ, ಸೊ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿರ್ತೀರಾ, ಸೊ ನೀವು ತೋರಿಸ್ತಾ ಇದ್ದಾಗ ಮೆಸೇಜ್ ಮೇಲೆ ಬಂದ ತಕ್ಷಣ ಅವರು ಅದು ನೋಡ್ಬೋದು ತಾನೆ ಏನು ಮೆಸೇಜ್ ಮಾಡಿದ್ರು ಅಂತ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ನೋಟಿಫಿಕೇಷನಲ್ಲಿ messages ನ whatsapp ಲ್ಲಿ hide ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅಂತಾರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನಿಮಗೆ ಸಿಂಪಲ್ಲಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ಕ್ರೀನ್ ಮೇಲೆ. ಅದನ್ನು ನಿಮ್ಮ ಒಂದು whatsapp ಲ್ಲಿ ನೀವು ಮಾಡಿ. ಇವಾಗ ನಾನು ನನ್ನ ಒಂದು whatsappನ ನಾನು ಓಪನ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಸೊ ಓಪನ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ನೀವು ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆ ನೋಡಿ, ಜಸ್ಟ್ ಈ ಒಂದು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಸೊ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಇಲ್ಲಿ ನಿಮಗೆ ಒಂದು ಪ್ರೈವಸಿ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಈ ಪ್ರೈವಸಿ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ಗಳು ನಿಮಗೆ ಬರುತ್ತೆ. ಇಲ್ಲಿ ನೀವು ಹಂಗೆ ಕೆಳಗಡೆಗೆ ಬರಬೇಕು. ಇಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ ಆ್ಯಪ್ ಲಾಕ್ ಅಂತ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಅನ್ಲಾಕ್ ವಿತ್ ಬಯೋಮೆಟ್ರಿಕ್ ಅಂತ ಒಂದು ಆಪ್ಷನ್ ಇದೆ. ಸೊ ಇದನ್ನು ನೀವು ಎನೇಬಲ್ ಮಾಡಬೇಕು. ಇದನ್ನು ಎನೇಬಲ್ ಮಾಡಿಬಿಟ್ಟು ಸೊ ನಿಮ್ಮ ಒಂದು ಫಿಂಗರ್ ಪ್ರಿಂಟ್ನ ನೀವು ಕೊಡಬೇಕು, ಆಯಿತಾ. ಈಗ ನಾನು ನನ್ನ ಒಂದು ಫಿಂಗರ್ ಪ್ರಿಂಟ್ನ ಕೊಟ್ಟೆ, ಈಗ ಅದು ಎನೇಬಲ್ ಆಯಿತು. ಸೊ ಇಲ್ಲಿಗೆ ನಮ್ಮ ಕೆಲಸ ಮುಗಿಲಿಲ್ಲ, ಇಲ್ಲಿ ನಮ್ಮ ಕೆಲಸ ಇನ್ನೂ ಬಾಕಿ ಇದೆ. ಸೊ ಇವಾಗ ನಾವೇನು ಮಾಡಬೇಕು ಅಂತಂದರೆ, ಇದು ಓಪನ್ ಆದ ತಕ್ಷಣ ಇಲ್ಲಿ ನಮಗೊಂದು ಹೊಸ ಒಂದು ಆಪ್ಷನ್ ಬರುತ್ತೆ, ಶೋ ಕಂಟೆಂಟ್ ಇನ್ ನೋಟಿಫಿಕೇಷನ್ ಅಂತ. ಸೊ ಇದು ಆಟೋಮೆಟಿಕಲಿ ಆನ್ ಆಗಿರುತ್ತೆ, ಆಯಿತಾ. ಸೊ ಇದು ಆನ್ ಆಗಿದ್ದರೆ ಸೊ ಏನಾಗುತ್ತೆ ಅಂತಂದರೆ, ನಿಮಗೆ ಮೆಸೇಜ್ ಯಾರು whatsapp ಲ್ಲಿ ಮಾಡ್ತಾರೋ ಅವ್ರು ಮಾಡಿದ ಮೆಸೇಜು ಮೇಲ್ಗಡೆ ನೋಟಿಫಿಕೇಷನಲ್ಲೇ ತೋರಿಸ್ಬಿಡುತ್ತೆ, ಆಯಿತಾ, ಏನು ಮಾಡಿದ್ದಾರೆ ಅಂತ. ಸೊ ನೀವು ಇದನ್ನು ಆಫ್ ಮಾಡ್ಕೋಬೇಕು. ಈಗ ನಾನು ಆಫ್ ಮಾಡಿದೆ ಇದನ್ನು. ಈಗ ನನಗೆ ಯಾರೇ whatsapp ಲ್ಲಿ ಮೆಸೇಜ್ ಮಾಡಿದ್ರು ಕೂಡ ನೋಟಿಫಿಕೇಷನ್ ಬರುತ್ತೆ, ಬಟ್ ಆದರೆ ಅವ್ರು ಏನು ಮೆಸೇಜ್ ಮಾಡಿದ್ದಾರೆ ಅಂತ ನೋಟಿಫಿಕೇಷನಲ್ಲಿ ತೋರಿಸಲ್ಲ, ಆಯಿತಾ. WhatsApp new message, one new message ಅಂತ ತೋರಿಸುತ್ತೆ. WhatsApp ಓಪನ್ ಮಾಡಿಕೊಂಡ್ರೆ ಮಾತ್ರ ಆ ಒಂದು ಮೆಸೇಜ್ ಏನು ಮಾಡಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಸೊ ಈ ಥರ ನೀವು ಎನೇಬಲ್ ಮಾಡ್ಕೋಬೋದು ಇವಾಗ, ಆಯಿತಾ. ಈಗ ನನಗೆ whatsapp ಲ್ಲಿ ಯಾರೇ ಒಂದು ಮೆಸೇಜ್ ಮಾಡಿದ್ರೂ ಕೂಡ ಇವಾಗ ನನಗೆ ನೋಟಿಫಿಕೇಷನ್ ತೋರಿಸಲ್ಲ. ಇವಾಗ ನಾನೊಂದು ಸಣ್ಣದಾಗಿ ಒಂದು ಟ್ರಯಲ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಒಂದು ಸೆಕೆಂಡ್ ಇರಿ. ನೋಡಿ, ಇವಾಗ ನಾನು ಈ ಒಂದು whatsapp ಈಗ ಏನು ಯೂಸ್ ಮಾಡ್ತಾ ಇದ್ದೀನಿ, ಇದಕ್ಕೊಂದು ಮೆಸೇಜ್ ಹೊಡಿತೀನಿ. ಮೆಸೇಜ್ ಹೊಡೆದ ತಕ್ಷಣ ಒಂದು ನೋಟಿಫಿಕೇಷನ್ ಬರುತ್ತೆ, ಬಟ್ ಏನು ಮಾಡಿದ್ದಾರೆ ನೋಟಿಫಿಕೇಷನ್ ಅದು ತೋರಿಸಲ್ಲ. ನೀವಲ್ಲಿ ನೋಡ್ಬೋದು, WhatsApp 5 messages from 3 chats ಅಂತ ಬಂತು. ಅದೇ ಥರ ಮತ್ತೆ ನಾನು ಮೆಸೇಜ್ ಮಾಡಿದ್ರು ಹಂಗೆ ಬರುತ್ತೆ, 6 messages ಅಂತ, ನೋಟಿಫಿಕೇಷನಲ್ಲಿ ತೋರಿಸಲ್ಲ ಮೆಸೇಜ್ನ. ಈ ಥರ ನೀವು ಇವಾಗ WhatsApp ಮೆಸೇಜ್ನ ನೀವು ನೋಟಿಫಿಕೇಷನಲ್ಲಿ hide ಮಾಡ್ಬೋದು. ಇದು ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys. Next video ಸಿಗೋಣ. Love you all.